ಸಾರ್ವಜನಿಕರಿಗೆ ಉಪಯೋಗವಾಗಲೆಂದು ಲಕ್ಷಾಂತರ ರು ಖರ್ಚು ಮಾಡಿ ಸ್ಥಾಪಿಸಿದ್ದ ಹೈಮಾಸ್ಟ್ ಕಂಬ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನಿರುಪಯುಕ್ತವಾಗಿ ನಿಂತಿದೆ. ಕಳೆದ ಒಂದು ವರ್ಷದಿಂದ ಕೆಟ್ಟು ನಿಂತಿದ್ರೂ ದುರಸ್ತಿ ಭಾಗ್ಯ ಒದಗಿಲ್ಲ. ಚಳ್ಳಕೆರೆ ತಾಲೂಕಿನ ಪರಶುರಾಂಪುರ ಗ್ರಾಮದ ಹೃದಯ ಭಾಗದ ಬಸ್ ನಿಲ್ದಾಣ ವೃತ್ತದಲ್ಲಿ ಸುಮಾರು ಎಂಟು ವರ್ಷಗಳ ಕಾಲ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಸ್ಥಾಪನೆ ಮಾಡಲಾಗಿದ್ದ ಹೈಮಾಸ್ಕ್ ಲೈಟ್ ಒಂದು ವಾರವೂ ಸಹ ಬೆಳಗಲಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ದುರಸ್ತಿ ಭಾಗ್ಯ ಕಾಣದೆ ಕೆಟ್ಟು ನಿಂತ ಕೇಶವ ಮೆಡಿಕಲ್ ಸ್ಟೋರ್ ಬಳಿ ಸುಮಾರು ಮೂವತ್ತು ಅಡಿ ದೂರದಲ್ಲಿ ಮತ್ತೊಂದು ಐಮಾಸ್ಕ್ ಲೈಟ್ ಕಂಬ ಹಾಕಲಾಯಿತು. ಎರಡು ಐಮಾಸ್ಕ್ ಲೈಟ್ಗಳು ಬೆಳಗುತ್ತಿಲ್ಲ. ಶಾಲಾ, ಕಾಲೇಜು, ಆಸ್ಪತ್ರೆ ಸೇರಿದಂತೆ ಅವಶ್ಯಕತೆ ಇರುವ ಕಡೆ ಹಾದಿಗೆ ಹಾಕದೆ ಅವಶ್ಯಕತೆ ಇಲ್ಲದ ಕಡೆ ಹಾಕಿರುವುದು ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಹಾಕಿದ ಐಮಾಸ್ಕ್ ಬೀದಿ ದೀಪಗಳ ದುರುಪಯೋಗವಾಗುತ್ತಿವೆ. ಕೆಟ್ಟು ಹೋದರೂ ಸಹ ದುರಸ್ತಿ ಮಾಡಿಸದೇ ಇರುವುದು ವಿಪರ್ಯಾಸದ ಸಂಗತಿಯಾಗಿದೆ. ಸಾರ್ವಜನಿಕರು ಹಿಡಿಶಾಪ ಹಾಕುತ್ತಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕೆಟ್ಟು ನಿಂತ ಬೀದಿ ದೀಪಗಳ ದುರಸ್ತಿಪಡಿಸಿ ಅವಶ್ಯಕತೆ ಇರುವ ಕಡೆ ಅಳವಡಿಸುವರೇ ಕಾದು ನೋಡಬೇಕಾಗಿದೆ.
ಇದು ಹೊಸದು ಹಾಕ್ತಾ ಇರೋದು. ಇದು ಹಳೇದು, ಇದು ಅದಕ್ಕಿಂತ ಹಳೇದು.